ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ manadangala ಚಾನಲ್ಗೆ ಸ್ವಾಗತ. ನಾನಿವತ್ತು ಸಣ್ಣ ಮಕ್ಕಳಿಗೆ ಸಜ್ಜಕ ಮಾಡುವುದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ನಮ್ಮ ಸೈಡ್ ಅಂದರೆ ಉತ್ತರ ಕರ್ನಾಟಕ ಸೈಡ್ ಇದನ್ನು ಸಜ್ಜಕ ಅಂತ ಕರಿತೀವಿ, ಕೆಲವೊಬ್ಬರು ಸಜ್ಜಿಗೆ ಅಂತಲೂ ಹೇಳ್ತಾರೆ. ಸೊ ಇದಕ್ಕೆ ನಾನಿಲ್ಲಿ ಬಳಸ್ತಾ ಇರೋ ಐಟಮ್ ಬಂದುಬಿಟ್ಟು ರವೆ. ಇದು ಸಿರಾಕದನ್ನೆಲ್ಲ ಯೂಸ್ ಮಾಡ್ತೀವಲ್ಲ ಆ ರವೆ, ಆಮೇಲೆ ಬೆಲ್ಲ, ಮತ್ತು ಡ್ರೈ ಫ್ರೂಟ್ಸ್ ಇರುವಂಥ ಪೌಡ್ರ್. ಇದನ್ನು ನಾನು ಆಲ್ರೆಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿಲಿ. ಸೊ ಇದು ಆಮೇಲೆ ಚಿಟಿಕೆ ಉಪ್ಪು, ತುಪ್ಪ, ಸ್ವಲ್ಪ ತುಪ್ಪ, ಯಾಕೆ ಚಿಕ್ಕ ಮಕ್ಕಳಿಗೆ ಜಾಸ್ತಿ ತುಪ್ಪ ಹಾಕಿದ್ರೂ ಸರಿ ಹೋಗಂಗಿಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ತುಪ್ಪ, ಆಮೇಲೆ ಒಣ ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಸೊ ಇವುಗಳನ್ನು ಉಪಯೋಗಿಸ್ಕೊಂಡು ಹೆಂಗೆ ಸಜ್ಜಕ ಮಾಡೋದಂತ ನೋಡ್ಕೊಂಡು ಬರೋಣ. ಸಜ್ಜಕ ಮಾಡಲು ನಾನಿಲ್ಲಿ ತಗೊಂಡಿರೋದು ಕಾಲು ಬಟ್ಲಷ್ಟು ರವೆನ ತೊಗೊಂಡಿದ್ದೀನಿ, ಸಣ್ಣ ರವೆ. ಸೊ ಈ ರವೆನ ತೊಗೊಂಡಿದ್ದೀನಿ. ಸಜ್ಜಕನ ಈಗ ಬಾಣಲೆಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಇದಕ್ಕೆ ನಾವು ಆಗಲೇ ತುಪ್ಪನ ಇಟ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ, ಅಂದರೆ ಆ ಭಾಗದಲ್ಲಿ ಒಂದು ಅರ್ಧದಷ್ಟು ತುಪ್ಪ ಮಾತ್ರ ಇದಕ್ಕೆ ನಾನು ಹಾಕ್ತೀನಿ. ಸೊ ಆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡ್ಬಿಡ್ಬೇಕು. ಒಂದು ಒನ್ ಟು ಟೂ ಮಿನಿಟ್ ಅಷ್ಟೇ ಟೈಮ್ ಹಿಡಿಯೋದು. ಸೊ ಅಷ್ಟು ಇದನ್ನು ಸ್ವಲ್ಪ ರವೆ ಅರಳ್ತಾ ಇದೆ ಅನ್ನೋಷ್ಟರಲ್ಲಿ ನಾವು ತೆಗೆದು ಬಿಡ್ಬೋದು. ಆಮೇಲೆ ನೋಡಿ ಈಗ ಇದು ರೆಡಿ ಆಗ್ತಾಯಿದೆ ನೋಡಿ. ಈ ಥರ ರವೆ ಎಲ್ಲ ಒಂಥರ ಅರಳ್ದಂಗೆ ಆಗೈತಿ. ಸೊ ಇದು ಈಗ ಹುರಿದು ಹುರಿದು ಮುಗ್ದೈತಿ. ಸೊ ಇದನ್ನು ತೆಗೆದ್ಬಿಟ್ಟು ಮತ್ತೆ ಅದೇ ನಾನೇನು ಮೊದಲು ತೊಗೊಂಡಿದ್ದೆ ಅದೇ ಬಟ್ಲಿಗೆ ಹಾಕ್ತಾಯಿದ್ದೀನಿ. ಸೊ ಈ ಈ ಒಂದು ಸಜ್ಜಿಗೆಯಿಂದ ಇದರಲ್ಲಿ ವಿಟಮಿನ್ಗಳು ಜಾಸ್ತಿ, ಕ್ಯಾಲ್ಸಿಯಂ ಜಾಸ್ತಿ, ಯಾಕಂದರೆ ಬೆಲ್ಲ ಯೂಸ್ ಮಾಡ್ತೀವಿ. ಸೊ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ, ಮಕ್ಕಳಿಗೆ ತುಂಬಾ ಇದು ಪೌಷ್ಟಿಕ ಆಹಾರ ಆಗ್ತದೆ. ನಾವು ಎಷ್ಟು ರವೆನ ತೊಗೊಂಡಿದ್ದೀವೋ ಅದೇ ಬಟ್ಟಲಿನಿಂದ ಈಗ ನಾನು ನೀರು ಹಾಕ್ತಾಯಿದ್ದೀನಿ. ಸೊ ಕಾಲು ಭಾಗ ತೊಗೊಂಡಿದ್ವಿ. ಸೊ ಇದರಲ್ಲೇ ನಾನು ಒಂದೂವರೆ ಕಪ್ನಷ್ಟು ನೀರನ್ನು ಹಾಕ್ತೀನಿ. ಸೊ ಈ ನೀರನ್ನು ನಾವು ಬಾಯ್ಲ್ ಮಾಡ್ತಾ ಇಡೋದು. ಸ್ವಲ್ಪ ಕುದಿ ಬಂದ ನಂತರ ಇದು ಸ್ವಲ್ಪ ಕುದಿ ಬಂದ ನಂತರ ಇದಕ್ಕೆ ನಾವು ಬೆಲ್ಲನ ಹಾಕಬೇಕಾಗತ್ತೆ. ಸೊ ಸ್ವಲ್ಪ ಬಿಸಿ ಆಗಲಿ ನೀರು, ಆಮೇಲೆ ಬೆಲ್ಲನ ಹಾಕಿಬಿಟ್ಟು ಚೆನ್ನಾಗಿ ಕಲಸಿದ್ರೆ ನಮಗೊಂದು ಉತ್ತಮವಾದಂಥ ಒಂದು ಡಿಶ್ ರೆಡಿ ಮಾಡಲಿಕ್ಕೆ ನಮ್ಮ ಸೊಲ್ಯೂಷನ್ ರೆಡಿ ಆದಂಗೆ ಆಗ್ತದೆ. ಸೊ ನೋಡಿರಿ, ಈ ಥರ ಇದೊಂಚೂರು ಬಿಸಿ ಆಗಬೇಕು.
ಗೊತ್ತಾಗುತ್ತೆ, ಡಾಟ್ಸ್ ಎಲ್ಲ ಬರುತ್ತೆ. ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಈ ಥರ ಬಬಲ್ಸ್ ಬಂತು ಅಂದರೆ ಇದು ಕುದೀತಾ ಇದೆ ಅಂತ ಆಗುತ್ತೆ. ಸೊ ಇವಾಗ ನಾವು ತುರಿದ ಮೊದಲೇ ನಾವು ಏನು ತುರಿದಿಟ್ಕೊಂಡಿದ್ವಲ್ಲ ಆ ಬೆಲ್ಲನ ಇದ್ರೊಳಗೆ ಹಾಕ್ಕೊಂಡ್ಬಿಟ್ಟು ಮತ್ತೊಮ್ಮೆ ಕಲಿಸ್ತಾ ಇರೋದು. ಅದು ಬೆಲ್ಲ ಕರಗುವರೆಗೂ ಈ ಥರ ನಾವು ಕಲಕ್ತಾ ಇರೋದು. ಈ ಬೆಲ್ಲ ಎಲ್ಲ ಕರ್ಗ್ಯದ. ಇದನ್ನು ಒಂದು ಬಾಣಲೆಗೆ ಹಾಕಿ ಸೋಸ್ಕೊಂಡ್ಬಿಟ್ರೆ ನಡೆಯುತ್ತೆ. ಸೊ ಏನೂ ಇದ್ರೊಳಗೆ ಏನೂ ಇರಲಿಲ್ಲ ಅಂದರೆ ನೀವು ಹಂಗೆ ಉಪಯೋಗಿಸಿದ್ರೂ ನಡೀತದ. ಸೋಸ್ಕೊಂಡ್ರೆ ಏನಾದರೂ ಕಸರು ಅದು ಇದ್ದರೆ ಹೋಗ್ಬಿಡ್ತದ. ಈಗ ರವೆನ ಹಾಕಿಬಿಟ್ಟು ನಾವು ಸಣ್ಣಾಗಿ ಇದನ್ನು ಹಂಗೆ ಕಲಸ್ಕೊತಾನೆ ಇರೋದು. ನೋಡಿ, ಈ ಥರ ನಾವು ಹಾಗೆ ಅದು ಗಟ್ಟಿ ಆಗೋವರೆಗೂ ಕಲಸ್ಬೇಕು. ಒಂಚೂರು ಗಟ್ಟಿ ಆಗಕ್ಕೆ ಬಂದಾಗ ನಾನು ಮೊದಲೇ ಹೇಳಿದ್ನಲ್ಲ ನಿಮ್ಗೆ, ಡ್ರೈ ಫ್ರೂಟ್ಸ್ದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಅಂತೇಳಿ. ಸಣ್ಣ ಉರಿನಲ್ಲೇ ಇರಬೇಕಿದು. ಆ ಆ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಆಮೇಲೆ ಕೊನೆಗೆ ಈ ಸಾಲ್ಟ್ ಹಾಕೋದು. ಸೊ ರುಚಿ ತುಂಬಾ ಚೆನ್ನಾಗಿ ಬರ್ತದೆ ಸಾಲ್ಟ್ ಹಾಕೋದ್ರಿಂದ. ಸೊ ಅದ್ರ ಸಂಬಂಧಾಗಿ ಕೊನೆಗೆ ಸ್ವಲ್ಪ ಸಾಲ್ಟ್ ಹಾಕಿಬಿಟ್ರೆ ತುಂಬಾ ಚೆನ್ನಾಗಿ ರುಚಿ ಬರ್ತದೆ. ಈಗ ಇದು ಗಟ್ಟಿ ಆಗ್ತಾ ಬಂತು. ಈಗ ನಾವು ತೆಗೆದಿಟ್ಕೊಂಡಿದ್ವಲ್ಲ ಅವು ಡ್ರೈ ಫ್ರೂಟ್ಸ್ನೆಲ್ಲ ಹಾಕೋದು. ಸೊ ನೋಡಿ, ಇದು ಇದನ್ನೊಂಚೂರು ಅಂದರೆ ಇದು ನಾನು ಪೌಡ್ರ್ ಮುಂಚೆನೇ ಮಾಡಿಟ್ಕೊಂಡಿದ್ದೀನಿ. ಇದು ಗೋಡಂಬಿ, ಏಲಕ್ಕಿ ಮತ್ತು ಇದ್ರೊಳಗೆ ಚೆನ್ನಾಗಿ ಟೇಸ್ಟ್ ಬರುತ್ತಂತ ಆಲ್ಮಂಡನ್ನು ಹಾಕಿದ್ದೀನಿ. ಸೊ ಅವುಗಳದ್ದು ಪೌಡ್ರ್ ಅದು. ಸೊ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಕಲಸೋದು. ಈಗ ಒಂಚೂರು ಅಂದರೆ ನಾವು ಇಲ್ಲಿ ಡ್ರೈ ಗ್ರೇಪ್ಸ್ನ ಇಟ್ಕೊಂಡಿದ್ವಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು. ಸ್ವಲ್ಪ ತುಪ್ಪದಲ್ಲಿ ಹುರಿದಿರೋದು. ಸೊ ಅದನ್ನು ಆ್ಯಡ್ ಮಾಡಿಬಿಟ್ಟು ಆಮೇಲೆ ಕೊನೆಗೆ ಈ ಕೊನೆ ಹಂತ ಬಂತು. ಸೊ ಚಿಟಿಕೆ ಉಪ್ಪು, ಚಿಟಿಕೆ ಉಪ್ಪು, ಉಪ್ಪು ಜಾಸ್ತಿ ಆದರೂ ನಡೆಯಂಗಿಲ್ಲ. ಸೊ ಸ್ವಲ್ಪ ಉಪ್ಪನ್ನು ಹಾಕಬೇಕಾಗುತ್ತೆ. ಇಷ್ಟು ಮಾಡಿದರೆ ನಮ್ಮ ಈ ಸಜ್ಜಕ ರೆಡಿ ಆಯಿತು. ಸೊ ನೋಡಿ, ಒಂದು ವರ್ಷದ ಒಳಗಿನ ಮಕ್ಕಳಿಗಾದರೆ ಸ್ವಲ್ಪ ಇದನ್ನು ಲಿಕ್ವಿಡ್ ಅಂದರೆ ದ್ರವ ರೂಪದೊಳಗೆ ಮಾಡಬೇಕು. ಸೊ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗಾದರೆ ಸ್ವಲ್ಪ ತಿನ್ನಿಸೋದು ಕಲಸೋದು ಇರುತ್ತೆ. ಸೊ ಈ ಥರ ಮಾಡಿದರೆ ನಡೆಯುತ್ತೆ. ಈಗ ಇದನ್ನ ಒಂದು ಬಾಣಲೆಗೆ ಹಾಕಿ ಹಾಕೊಂಡು ಬಿಡೋಣ. ಬಾಣಲೆಯಿಂದ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಮ್ಮ ಸಜ್ಜಿಗೆ ಈಗ ಸವಿಯಲು ಸಿದ್ಧ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. Thank you.